ಕಾಫಿನಾಡು ಚಿಕ್ಕಮಗಳೂರು ಕಾಡಾನೆಗಳ ಹಾವಳಿ ಹೆಚ್ಚಾಗಿದ್ದು, ತೋಟಕ್ಕೆ ತೆರಳುತ್ತಿದ್ದ ವ್ಯಕ್ತಿಯ ಮೇಲೆ ಒಂಟಿ ಸಲಗ ದಾಳಿ ನಡೆಸಿ ಹತ್ಯೆ ನಡೆಸಿದೆ. ಚಿಕ್ಕಮಗಳೂರು ತಾಲೂಕಿನ ಕೆಂಚನಹಳ್ಳಿ ಗ್ರಾಮದ ಶ್ರೀಧರ್ ಎಂಬ ವ್ಯಕ್ತಿ ಆನೆ ದಾಳಿಯಿಂದ ಸಾವಿಗೀಡಾಗಿದ್ದು, ಆಸ್ಪತ್ರೆಯ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಈ ಹಿನ್ನೆಲೆ ಆಸ್ಪತ್ರೆಯ ಬಳಿ ದಲಿತ ಪರ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳು ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಹೇಗಾಯ್ತು
ಈ ಥರ ಯಾವಾಗ ಕೂಲಿ ಕೆಲಸ ಮಾಡಕ್ಕೆ ಹೋಗೋರು, ಈ ಥರ ಹೋಗೋತ್ತಿಗೆ ಹಿಂಗೆ ಆನೆ ಇದಾಗಿದೆ ಅಂತ ಗೊತ್ತು, ನಮಗೆ ವಿಚಾರ ಗೊತ್ತಿಲ್ಲ. ಇನ್ನು ಹೋದರೆ ಸಂಜೆ ವಾಪಸ್ ಬರ್ತಾರಲ್ಲ ಅಂತೇಳಿ ನಾವು ಇದು ಮಾಡಿದ್ದು. ನೋಡಿದ್ರೆ ಆಮೇಲೆ ನಮಗೆ ಒಂದು 11:30 ಅಷ್ಟೊತ್ತಿಗೆ ಹಿಂಗೆ ಹಾಸನಕ್ಕೆ ತಗೊಂಡೋದು ತೀರೋದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹೇಗೆ ಆನೆ ದಾಳಿ ಮುಂಚೆ ಆನೆ ಬರ್ತಾ ಇತ್ತಾ ಆ ಕಡೆ ಎಲ್ಲ?
ಎಲ್ಲ ಬರ್ತಿದೆ ಅಂತ ಹೇಳ್ತಿದ್ರು ಸರ್, ನಮಗೆ ಗೊತ್ತಿಲ್ಲ. ಆದರೆ ಇವರು ಆದ್ರೂ ಇದ್ದಾಗ ಹಂಗೆ ಪ್ರಚಾರ ಆದಾಗ ಮನೇಲಿ ಇರೋರು, ಈಗ ಬೇರೆ ಟೈಮಲ್ಲಿ ಕೆಲ್ಸಕ್ಕೆ ಹೋಗೋರು. ಕೂಲಿ ಮಾಡೋರಿಗೆ ಈಗ ದುಡ್ಕೊಂಡು ತಿಂದ್ರೇ ಮತ್ತೆ ಸರ್ ಅಲ್ಲ. ಹಂಗಾಗಿ ಬೆಳಗ್ಗೆ ಹೋಗಿ ಸಂಜೆ ಒಂದು 6 ಗಂಟೆ 6:30ಗೆಲ್ಲ ಮನೆಗೆ ಬರೋರು.
ಯಾರ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರು?
ಅವ್ರಿಗೆ KR ಪೇಟೆಗೆ ಹೋಗೋರು ಸರ್ ಕೆಲ್ಸಕ್ಕೆ.
ಓಕೆ, ಯಾರ ತೋಟದ ಮಾಲೀಕರು ಯಾರಾದ್ರು?
ಕೆಲ ಹೊತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ದಲಿತ ಸಂಘಟನೆ ಹಾಗೂ ರೈತ ಸಂಘಟನೆಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಕೊನೆಗೂ ಅರಣ್ಯ ಇಲಾಖೆ ಮೃತ ಕುಟುಂಬಕ್ಕೆ 15 ಲಕ್ಷ ಪರಿಹಾರ ನೀಡಿದ್ರು.
KR ಪೇಟೆ ಕಡೆಯ ಕೆಂಚನಹಳ್ಳಿ ಭಾಗದಲ್ಲಿ ಒಂದು ಕಾಡಾನೆ ಬೆಳಗಿನ ಜಾವ ಹಿಡುವಳಿ ಪ್ರದೇಶಗಳಲ್ಲಿ ತೋಟಗಳ ಸಂದರ್ಭದಲ್ಲಿ ಸಂಚರಿಸುವ ಸಂದರ್ಭದಲ್ಲಿ ಒಬ್ಬ ಕೂಲಿ ಕಾರ್ಮಿಕರಾದ ಶ್ರೀಧರ್ ಅವರು ಅಚಾನಕ್ ಕಾಡಾನೆ ದಾಳಿಗೆ ಸಿಲುಕಿ ಮೃತಪಟ್ಟಿರ್ತಾರೆ. ನಾವು ಈ ಭಾಗದಲ್ಲಿ ಕಾಡಾನೆ ದಾಳಿಯಿಂದ ಜನರು ಸಾವಪ್ಪದನ್ನು ತಡೀಲಿಕ್ಕೆ ಸಾಕಷ್ಟು ಕ್ರಮ ವಹಿಸಿದ ನಂತರವೂ ಸಹ ಈ ಥರ ಆಗ್ತಾ ಇದ್ದಾವೆ. ಆದರೂ ನಾವು ಇಲಾಖೆಯವರು ಸಾಕಷ್ಟು ಎಚ್ಚರವಾಗಿ ಕೆಲಸ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ. ಇವತ್ತು ಆಗ ಮೃತ ಕುಟುಂಬಕ್ಕೆ ಸರ್ಕಾರದಿಂದ ದೊರೆಯುವಂಥ ಒಂದು ಸೌಲಭ್ಯ ಏನಿದೆ, 15 ಲಕ್ಷ ರೂಪಾಯಿಗಳನ್ನು ಈಗ ಅವರಿಗೆ ನಾವು ಮೃತ ವ್ಯಕ್ತಿಯ ಪತ್ನಿಯವರಿಗೆ ನಾವು ತಲುಪಿಸಿದ್ದೀವಿ. ಅವರಿಗೆ ಮುಂದುವರೆದು ಇನ್ನೇನೇನು ಸವಲತ್ತುಗಳನ್ನು ಸಿಗುತ್ತೋ ಅದನ್ನು ಕೂಡ ನಾವು ಇಲಾಖೆಯಿಂದ ಆದಷ್ಟು ಕೂಡಲೇ ನಾವು ಕೊಡಿಸ್ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕೊನೆಗೂ ಅರಣ್ಯ ಇಲಾಖೆ ಮೃತ ಕುಟುಂಬಕ್ಕೆ 15 ಲಕ್ಷ ಪರಿಹಾರ ನೀಡಿದರು.
Suddi18 ಸದಾ ನಿಮ್ಮೊಂದಿಗೆ.